ಸ್ನೇಹಿತರೆ ನಮಸ್ಕಾರ, Sakhath Suddi YouTube ಚಾನಲ್ಗೆ ಸ್ವಾಗತ. ನಾನು ಸಾಯಿ ವಿನಾಯಕ. ಕನ್ನಡ ಜನಪ್ರಿಯ ರಿಯಾಲಿಟಿ ಶೋ bigg Boss ನ 12ನೇ ಸೀಸನ್ಗೆ ಸಂಬಂಧಿಸಿದಂತೆ ದೊಡ್ಡ ಅಪ್ಡೇಟ್ ಹೊರಬಿದ್ದಿದೆ. kiccha sudeep ಅವರು ಈ ಬಾರಿಯ bigg Boss ಕಾರ್ಯಕ್ರಮದ ನಿರೂಪಕರಾಗಿ ಮರಳಿ ಬಂದಿದ್ದಾರೆ ಎಂಬ ಅಧಿಕೃತ ಘೋಷಣೆ ಇದೀಗ ಖಚಿತವಾಗಿದೆ. ಈ ಹಿಂದೆ ಸೀಸನ್ 11ರ ನಂತರ sudeep ಅವರು ನಿರೂಪಣೆಯಿಂದ ಹಿಂದೆ ಸರಿಯುವ ಇಂಗಿತವನ್ನು ವ್ಯಕ್ತಪಡಿಸಿದ್ದರು. ಇದರಿಂದಾಗಿ ಹೊಸ ನಿರೂಪಕರ ಹುಡುಕಾಟದ ಊಹಾಪೋಹಗಳು ಜೋರಾಗಿದ್ದವು. ಆದರೆ ಈಗ ಎಲ್ಲ ಊಹಾಪೋಹಗಳಿಗೆ ತೆರೆ ಬಿದ್ದಿದ್ದು kiccha sudeep ಮತ್ತೆ bigg Bossಗೆ ಕಾಲಿಟ್ಟಿರುವುದು ಖಚಿತವಾಗಿದೆ. bigg Boss ನ ಹಿಂದಿನ ಸೀಸನ್ಗಳಲ್ಲಿ sudeep ಅವರ ಚುರುಕಾದ, ಚಾಣಾಕ್ಷವಾದ ಮತ್ತು ಆಕರ್ಷಕ ನಿರೂಪಣೆಯು ಲಕ್ಷಾಂತರ ವೀಕ್ಷಕರ ಮನಗೆದ್ದಿತ್ತು. ಅವರ ವಿಶಿಷ್ಟ ಶೈಲಿ, ಹಾಸ್ಯದ ಒಡನಾಟ ಮತ್ತು ಸ್ಪರ್ಧಿಗಳೊಂದಿಗೆ ಸಂವಾದವು ಕಾರ್ಯಕ್ರಮಕ್ಕೆ ಭಿನ್ನವಾದ ಆಕರ್ಷಣೆಯನ್ನು ತಂದಿತ್ತು. ಆದರೆ ಸೀಸನ್ 11ರ ನಂತರ sudeep ನಿರೂಪಣೆ ಮಾಡುವುದಿಲ್ಲ ಎಂದು ಘೋಷಿಸಿದಾಗ ಅಭಿಮಾನಿಗಳಲ್ಲಿ ನಿರೀಕ್ಷೆ ಮೂಡಿತ್ತು. ಆದರೆ ಅಭಿಮಾನಿಗಳ ಒತ್ತಾಯ, ಪ್ರೀತಿ ಮತ್ತು ಆಗ್ರಹವು sudeepರ ಹೃದಯವನ್ನು ಕರಗಿಸಿತ್ತು. ನಾನು ನಿರೂಪಣೆಯಿಂದ ದೂರವಿರುವುದಾಗಿ ಹೇಳಿದ್ದೆ ನಿಜ, ಆದರೆ ಅಭಿಮಾನಿಗಳ ಪ್ರತಿಕ್ರಿಯೆ ಮತ್ತು ಅವರ ಪ್ರೀತಿಯು ನನ್ನ ಮನಸ್ಸನ್ನು ಸ್ಪರ್ಶಿಸಿತ್ತು. ಅವರಿಗಾಗಿ ಮತ್ತೆ bigg Bossಗೆ ಮರಳುತ್ತಿದ್ದೇನೆ ಎಂದು sudeep ಒಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. bigg Boss ಕಾರ್ಯಕ್ರಮದ ಆಯೋಜಕರು sudeepರನ್ನ ಮತ್ತೆ ಕರೆಸಲು ತೀವ್ರ ಪ್ರಯತ್ನ ನಡೆಸಿದ್ದರು. Sudeepರ ಜನಪ್ರಿಯತೆ ಮತ್ತು ಕಾರ್ಯಕ್ರಮದ ಯಶಸ್ಸಿನಲ್ಲಿ ಅವರ ಪಾತ್ರವು ಅತ್ಯಂತ ಮಹತ್ವದ್ದಾಗಿತ್ತು. ಆಯೋಜಕರ ಈ ಪ್ರಯತ್ನ ಯಶಸ್ವಿಯಾಗಿದ್ದು sudeep ಅವರು 12ನೇ ಸೀಸನ್ಗೆ ಒಪ್ಪಿಕೊಂಡಿದ್ದಾರೆ. kiccha Sudeepರ ಜೊತೆಗಿನ bigg Bossಗೆ ಒಂದು ವಿಶಿಷ್ಟ ಆಕರ್ಷಣೆ. ಅವರ ಮರಳುವಿಕೆಯಿಂದ ಈ ಸೀಸನ್ ಇನ್ನಷ್ಟು ರೋಮಾಂಚಕವಾಗಲಿದೆ ಎಂದು ಆಯೋಜಕರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. bigg Boss 12ರ ಸೀಸನ್ಗೆ ಸಂಬಂಧಿಸಿದಂತೆ ಈಗಾಗಲೇ ಚರ್ಚೆಗಳು ಶುರುವಾಗಿವೆ. ಸ್ಪರ್ಧಿಗಳ ಆಯ್ಕೆ, ಮನೆಯ ವಿನ್ಯಾಸ ಮತ್ತು ಹೊಸ ಟ್ವಿಸ್ಟ್ಗಳ ಕುರಿತು ಊಹಾಪೋಹಗಳು ಜೋರಾಗಿವೆ. Sudeepರ ನಿರೂಪಣೆಯು ಈ ಸೀಸನ್ಗೆ ಇನ್ನಷ್ಟು ಚೈತನ್ಯ ತುಂಬಲಿದೆ. ಈ ಬಾರಿಯ ಸೀಸನ್ ಇನ್ನಷ್ಟು ರೋಮಾಂಚಕವಾಗಿರಲಿದೆ. ಅಭಿಮಾನಿಗಳಿಗೆ ಒಂದು ವಿಶಿಷ್ಟ ಅನುಭವವನ್ನು ನೀಡಲು ನಾನು ಕಾತರನಾಗಿದ್ದೇನೆ ಎಂದು sudeep ತಮ್ಮ ಉತ್ಸಾಹವನ್ನು ವ್ಯಕ್ತಪಡಿಸಿದ್ದಾರೆ.
ಈ ಬಾರಿಯ ಸ್ಪರ್ಧಿಗಳಿಗೆ ಸವಾಲಿನ ಮತ್ತು ರೋಮಾಂಚಕವಾದ ಅನುಭವವನ್ನು ಒದಗಿಸುತ್ತದೆ. kiccha sudeep ಅವರ ಚಾಣಾಕ್ಷ ಪ್ರಶ್ನೆಗಳು, ತಮಾಷೆಯ ಸಂಭಾಷಣೆಗಳು ಮತ್ತು ಸ್ಪರ್ಧಿಗಳಿಗೆ ನೀಡುವ ಟಾಸ್ಕ್ಗಳು ಕಾರ್ಯಕ್ರಮಕ್ಕೆ ಒಂದು ವಿಶಿಷ್ಟ ಆಯಾಮವನ್ನು ತಂದಿದೆ. ಸ್ಪರ್ಧಿಗಳು ತಮ್ಮ ನಿಜವಾದ ಗುಣವನ್ನು ತೋರಿಸಬೇಕು. ಆಟದಲ್ಲಿ ಗೆಲುವಿಗಿಂತ ಹೆಚ್ಚಾಗಿ ಜನರ ಮನಸ್ಸನ್ನು ಗೆಲ್ಲುವುದು ಮುಖ್ಯ ಎಂದು sudeep ತಮ್ಮ ಹಿಂದಿನ ಸೀಸನ್ಗಳಲ್ಲಿ ಹೇಳಿದ್ದಾರೆ. ನನ್ನ ಈ ವಿಡಿಯೋ ನನಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ತಪ್ಪದೆ ನನ್ನ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.